ನಮಸ್ಕಾರ ವೀಕ್ಷಕರೇ. ಒಬ್ಬರು ಹೊಸ ಅತಿಥಿಗಳು ನಮ್ಮ ಚಾನಲಲ್ಲಿ. ಅವರು ಕೂಡ ಸಾಕಷ್ಟು ವಿದ್ಯೆ ಕಲ್ತಿದ್ದಾರೆ, ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ದೈವಿಕ ವಿಚಾರಗಳನ್ನ ತಿಳ್ಕೊಂಡಿದ್ದಾರೆ. ಮೊದಲಿಂದ ಅವರು ಒಂದು ಪರಂಪರೆಯಿಂದ ಬಂದೈತೆ. ಸೊ ಅವರನ್ನು ಫಸ್ಟು ನಮ್ಮ ಚಾನಲಲ್ಲಿ ಇವತ್ತು ಇಂಟ್ರೊಡಕ್ಷನ್ ಮಾಡ್ತಾಯಿದ್ದೀನಿ. ಮೊದಲಾಗಿ ಅವರನ್ನು, ಸರ್ ನೀವೇ ಡೈರೆಕ್ಟಾಗಿ ನಿಮ್ಮ ಒಂದು ಪರಿಚಯ ಮಾಡಿಕೊಡಿ, ಅದಾದಮೇಲೆ ನಿಮ್ಮ ಜೊತೆ ಒಂದಷ್ಟು ವಿಚಾರಗಳು ಮಾತಾಡ್ತೀನಿ.
ಎಲ್ಲ ಸ್ವದೇಶ್ ಮೀಡಿಯಾದ ವೀಕ್ಷಕ ಮಿತ್ರರಿಗೂ ನನ್ನ ಮೊದಲಿಗೆ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ನನ್ನ ಹೆಸರು ಕೆ ಪಿ ರಾಜನ್ ಅಂತೇಳಿ, ಪೂರ್ತಿಯಾಗಿ ಕೆ ಪಿ rajan thimmaiah ಅಂತೇಳಿ. ನಂದು ಬಂದು ತುಮಕೂರು ಜಿಲ್ಲೆ, ತುಮಕೂರು ತಾಲೂಕು, ಊರ್ಡಿಗೆರೆ ಹೋಬಳಿ, ಕೊಡಿಗೆಹಳ್ಳಿ ಗ್ರಾಮ ನಮ್ಮದು. ಮೂಲತಃ ನಮ್ಮ ಪೂರ್ವಿಕರ ಕಾಲದಿಂದನೂ ಸಹ ನಾವು ಅಲ್ಲೇ ವಾಸವಾಗಿದ್ದು. ಈ ವಿದ್ಯೆ ಮೊದಲಿಂದ ಅಂದರೆ ನಮ್ಮ ತಾತನವರಾದಂಥ ಅವರ ಹೆಸರು ಕೂಡ ರಾಜನ್ ತಿಮ್ಮಯ್ಯನೇ ಆಗಿತ್ತು. ನಮ್ಮ ತಾತನವರಿಂದ ನನಗೆ ಬಂದಿರತಕ್ಕಂಥ ವಿದ್ಯೆ ನಮ್ಮ ವಂಶ ಪಾರಂಪರ್ಯವಾಗಿ ತಾಯಿ ಮಹಾಕಾಳಿನ ಆರಾಧನೆ ಮಾಡಿಕೊಂಡು ಪೂಜಿಸ್ತಾ, ಏನು ಕಷ್ಟ ಅಂತ ಬೇಡ ಬಂದಂಥ ಜನಗಳಿಗೆ ಆ ಕಷ್ಟಕ್ಕೆ ಬೇಕಾದಂಥ ಪರಿಹಾರನ ಕೊಡ್ತಾ, ತಾಯಿ ಮಹಾಕಾಳಿ ಹತ್ರ ಅವ್ರ ಬಗ್ಗೆ ಪ್ರಶ್ನೆ ಕೇಳ್ತಾ ಅದಕ್ಕೆ ಪರಿಹಾರ ಕೊಡ್ತಾ ಮಾಡ್ಕೊಳ್ತಾ ಬರ್ತಾಯಿದ್ದೀವಿ. ಇದು ನಮ್ಮ ಪರಂಪರೆ ಸ್ನೇಹಿತರೆ. ವಿದ್ಯೆ ನಮಗೆ ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂಥ ವಿದ್ಯೆ. ಆದರೆ ನಾನು ಹುಟ್ಟೋದಕ್ಕೂ ಮೊದಲೇ ನಮ್ಮ ತಾತನವರು ಕಾಲವಾಗಿದ್ದರು. ನಮ್ಮ ತಾತನವ್ರಿಗೆ ಸಂಬಂಧಪಟ್ಟಂಥ, ದೇವಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ವಸ್ತುಗಳು ನಮ್ಮ ಮನೇಲಿ ಹಾಗೇ ಇದ್ವು. ಅದನ್ನು ನಾನು ಏಳನೇ ತರಗತಿ ಓದಬೇಕಾದ್ರೆ ಅದು ನನ್ನ ಕೈಗೆ ಸಿಕ್ತು. ಅದನ್ನು ತಗೊಂಡು ನಾನು ಏನಿದೆ ಅದರಲ್ಲಿ ಅಂತ ಹೇಳಿ ಪರೀಕ್ಷೆ ಮಾಡುತ್ತಾ ಬಂದಂಥ ಸಮಯದಲ್ಲಿ ತಾಯಿ ಮಹಾಕಾಳಿ ನನ್ನೊಡನೆ ಮಾತಾಡೋಕ್ಕೆ ಅಂತ ಪ್ರಾರಂಭ ಮಾಡಿದ್ರು. ನಾನು ಅವಾಗ ಏಳನೇ ಕ್ಲಾಸ್ ಹುಡುಗ ಸ್ನೇಹಿತರೆ, ನಂಗೆ ಗೊತ್ತಿಲ್ಲ ಹುಡುಗಾಟ, ಸುಮ್ಮನೆ ಆಟ ಆಡಬೇಕು, ಮಾತಾಡಬೇಕು, ಹಿಂಗೆ ಯಾರೋ ಬಂದು ನನ್ನ ಜೊತೆ ಮಾತಾಡ್ತಾರೆ ಅನ್ನೋದು ನನ್ನ ಅನುಭವ,
ಅವರು ತಾಯಿ ಅನ್ನೋದು ಕಾಳಿ ಅನ್ನೋದು ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ. ಹೆಣ್ಣು ರೂಪದಲ್ಲಿ ಬರೋರು. ನಾನು ಬೆಳಗಿನ ಜಾವ ಒಂದು ಮೂರು ಗಂಟೆಗೆ ಎಚ್ಚರ ಆಗೋದು. ಆ ಎಚ್ಚರ ಆದಂಥ ಸಮಯದಲ್ಲಿ ಬಂದು ಕೂತು, ಈಗ ನಾವು ನೀವು ಹೆಂಗೆ ಮಾತಾಡ್ತಿದ್ದೀವಿ ಹಂಗೆ ಮಾತಾಡೋರು. ನಾವು ಯಾರೋ ಬಂದು ಏನೋ ಮಾತಾಡ್ತಾವ್ರೆ, ಏನೋ ಆಯಿತು ಚಿಕ್ಕ ಹುಡುಗ ಅಂದ್ಕೊಂಡು ಸುಮ್ಮನೆ ಇರ್ತಾಯಿದ್ದೆ. ಅದಾದ ನಂತರ ನನಗೆ ನನ್ನ ವಿದ್ಯಾಭ್ಯಾಸ ಎಸ್ ಎಲ್ ಸಿ ಹೋಗಿ ಹತ್ತನೇ ತರಗತಿ ವಿದ್ಯಾಭ್ಯಾಸ ಮುಗಿಸಿ ಪರೀಕ್ಷೆ ಬರೆದ ನಂತರ ಯಾರೋ ಒಬ್ಬರು ಗುರುಗಳ ಕಡೆಯಿಂದ ನನಗೆ ಗೋಚರವಾಗುತ್ತೆ, ನಿನ್ನ ಜೊತೆ ಮಾತಾಡ್ತಾ ಇರೋದು ಯಾರೋ ಅಲ್ಲ, ತಾಯಿ ಮಹಾಕಾಳಿ ಅಂತ.
ಹ್ಞೂ ಓಕೆ.
ಅದಾದ ನಂತರ ನಾನು ತಾಯಿಯವ್ರನ್ನ ಮುಂದೆ ಏನು ಏನು ಅಂತ ಪ್ರಶ್ನೆಗಳನ್ನ ಇಡ್ತಾ ಇಡ್ತಾ ಬಂದಂಥ ಸಮಯದಲ್ಲಿ ತಾಯಿ ನಾನು ಏನು ಪ್ರಶ್ನೆ ಕೇಳ್ತಾ ಇದ್ದೆ ಆ ಪ್ರಶ್ನೆಗೆ ಉತ್ತರ ಹೇಳ್ತಾ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ನನಗೆ ಇಲ್ಲಿವರೆಗೂ ಹನ್ನೊಂದು ಜನ ಗುರುಗಳು ಸಿಗ್ತಾರೆ.
ಓಕೆ.
ಅಘೋರಿಗಳು, ನಾಗಾ ಸಾಧುಗಳಿಂದ ಹಿಡಿದು ಮೂರು ಜನ ಹೆಣ್ಣು ಗುರುಗಳು, ಇನ್ನುಳಿದಂಥವರು ಗಂಡು ಗುರುಗಳು ಸಿಕ್ಕಿ ನನಗೆ ಅವರಲ್ಲಿ ಇದ್ದಂಥ ವಿದ್ಯೆಗಳನ್ನ ನನಗೆ ದಾರಿ ಏರಿತಾರೆ.
ಓಕೆ. ಓಕೆ.
ಆ ವಿದ್ಯೆ ನನಗೆ ದಾರಿ ಎರೆದಂಥ ವಿದ್ಯೆನ ನಾನು ಕಲ್ತ್ಕೊಂಡು ಆ ನಂತರ ಏನು ನಮ್ಮನೆಯಲ್ಲಿ ಈ ವಿದ್ಯೆಗೆ ಸಂಬಂಧಪಟ್ಟಂಥ ದಾಖಲೆಗಳೇನಿದೆ, ಏನು ಪುಸ್ತಕಗಳು ಅಂತ ನಾವು ಹೇಳ್ತೀವಿ, ನೂರು ವರ್ಷ ನೂರೈವತ್ತು ವರ್ಷ ಹಳೆಯ ಪುಸ್ತಕಗಳು, ತಾಳೆಗರಿಗಳು ಏನಿದೆ ಅದ್ರ ಮುಖಾಂತರವಾಗಿ ಅದನ್ನು ತೆಗೆದು ಅದನ್ನು ಚೆಕ್ ಮಾಡಿದಂಥ ಸಮಯದಲ್ಲಿ ಈಗಿನ ಪ್ರಪಂಚಕ್ಕೆ ಏನು ಅವಶ್ಯಕತೆ ಇದೆ, ಏನು ಹೇಳ್ತೀವಿ ನಾವು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ.
ಹೌದು.
ನಮ್ಮ ಈ ವಿದ್ಯೆಗಳೆಲ್ಲ ಬಂದು ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂಥ ವಿದ್ಯೆಗಳು.
ಹ್ಞೂ ಹ್ಞೂ
ಅಥರ್ವಣ ವೇದದ ಒಂದು ಭಾಗ, ಒಂದು ಅಧ್ಯಾಯ.
ಹ್ಞೂ
ಆ ಅಧ್ಯಾಯನ ನಾನು ತೆಗೆದು ನೋಡಿದಂಥ ಸಮಯದಲ್ಲಿ ಏನು ನನ್ನ ಹಿರೀಕರು ಗುರುಗಳು ಬರೆದಿಟ್ಟಿದ್ರು, ಮಂತ್ರಶಕ್ತಿ ಆಗ್ಬೋದು, ಯಂತ್ರಶಕ್ತಿ ಆಗ್ಬೋದು, ತಂತ್ರಶಕ್ತಿ ಆಗ್ಬೋದು, ಅದನ್ನು ನಾನು ಕರಗತ ಮಾಡಿಕೊಂಡು ತಾಯಿನ ಒಡನೆ ಕೂತು ಮಾತಾಡಿ, ಏನು ತಾಯಿ ಇದಕ್ಕೆ ಪರಿಹಾರ ಏನು, ಇದಕ್ಕೆ ಪರಿಹಾರ ಏನು ಅಂತ ಕೇಳಿದಂಥ ಸಮಯದಲ್ಲಿ ತಾಯಿ ನಂಗೆ ಪರಿಹಾರ ಕೊಡ್ತಾ ಹೋಗ್ತಾರೆ.
ಹ್ಞೂ
ಹಿಂದೆ ಏನು ವಿಧಾನಸಭಾ ಚುನಾವಣೆ ನಡೆಯುತ್ತೆ ಕರ್ನಾಟಕದಲ್ಲಿ, ಆ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಭವಿಷ್ಯವಾಣಿ ಕೂಡ ಕೊಟ್ಟಿದ್ದೆ. ಕಾಂಗ್ರೆಸ್ ಸರ್ಕಾರನೇ ಅಧಿಕಾರಕ್ಕೆ ಬರುತ್ತೆ, ನೂರ ಮೂವತ್ತೈದು ಸೀಟ್ಗಳನ್ನ ಗೆಲ್ತಾರೆ ಅಂತ ಅಂಕಿ ಅಂಶ ಕೂಡ ಕೆಟ್ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಅದರಂತೆ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರೇ ಬರ್ತಾರೆ ಅಂತ ಕೂಡ ಕೊಟ್ಟಿದ್ದೆ, ನಡೀತದು.
ಹೌದು.
ಅದಾದ ನಂತರ ಈಗ ಮೊನ್ನೆ ಕೇಳಿ ಲೋಕಸಭಾ ಚುನಾವಣೆಯಲ್ಲಿ ಕೇಳಿದಂಥ ಸಮಯದಲ್ಲಿ ಅದರಲ್ಲಿ ಕರ್ನಾಟಕದಲ್ಲಿ ಏನು ಅಂಕಿಅಂಶ ಕೊಟ್ಟಿದ್ರು ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ. ಕೇಂದ್ರ ಸರ್ಕಾರಕ್ಕೆ ಏನು ಬೇಕು, ಕೇಂದ್ರ ಸರ್ಕಾರದಲ್ಲಿ ಏನು ನಾನು ಅಂಕಿಅಂಶ ಕೊಟ್ಟಿದ್ದೆ, ನೂರ ಇನ್ನೂರ ಮೂವತ್ತೇಳು ಸೀಟು ಅಂತ ನಾನು ಅಂಕಿಅಂಶ ಕೊಟ್ಟಿದ್ದೆ. ಬಿ ಜೆ ಪಿ ಸರ್ಕಾರಕ್ಕೆ ಇನ್ನೂರ ಮೂವತ್ತೇಳು ಸೀಟು ಬರುತ್ತೆ. ಇನ್ನು ಉಳಿದಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಏನು ಅವ್ರದ್ದೆಲ್ಲ ಕೂಟ ಇದೆ ಅವೆಲ್ಲ ಸೇರಿ ಇನ್ನೂರ ಎರಡರಿಂದ ಇನ್ನೂರ ಇಪ್ಪತ್ತು ಸೀಟ್ ಬರುತ್ತೆ ಅಂತ ಹೇಳಿದೆ. ಅದೇ ಅಂಕಿಅಂಶ ಬಂದಿದೆ. ಜೊತೆಗೆ ಇನ್ನೊಂದು ವಿಚಾರ ಹೇಳಿದ್ದೆ ನಾನು, ಈ ಸಲ ಯಾರೇ ಬಂದರೂ ಕೂಡ ಒಂದೇ ಪಕ್ಷ ಸರ್ಕಾರ ರಚನೆ ಮಾಡೋಕ್ಕಾಗಲ್ಲ, ಅತಂತ್ರ ಪರಿಸ್ಥಿತಿ ಆಗುತ್ತೆ, ಸಮ್ಮಿಶ್ರ ಮಾಡಿಕೊಂಡು ಸರ್ಕಾರ ರಚನೆ ಮಾಡ್ತಾರೆ ಅಂತ ಕೂಡ ಹೇಳಿದ್ದೆ. ಹಳೆ ವಿಡಿಯೋ ನೋಡ್ಬೋದು, ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ. ಅದೇ ರೀತಿಯಾಗಿ ನಡೆದಿದೆ. ಈಗ ನೀವು ನೋಡಿದರೆ ಈಗ ಸರ್ಕಾರ ಅದೇ ರೀತಿ ರಚನೆ ಆಗಿದೆ.
ಹೌದು.
ಈ ಥರ ನನ್ನ ತಾಯಿ ಮಹಾಕಾಳಿ ನಾನು ಯಾವ ವಿಚಾರವಾಗಿ ಯಾರು ಏನು ಬೇಕು ಕೇಳ್ತಾರೆ ಅದನ್ನು ನಾನು ಅವರಲ್ಲಿ ಪ್ರಶ್ನೆ ಇಟ್ಟಂಥ ಸಮಯದಲ್ಲಿ ತಾಯಿ ನಂಗೆ ವಾಗ್ದಾನ ಕೊಡ್ತಾರೆ. ಅದನ್ನು ನಾನು ಜನಗಳಿಗೆ ಏನು ಪರಿಹಾರ ಯಾವ ರೀತಿ ನನಗೆ ದೇವಭಾಷೆಯಲ್ಲಿ ತಾಯಿ ಹೇಳ್ತಾಳೆ. ನಿಮಗೆ ತಿಳಿದಿರಲಿ, ದೇವಭಾಷೆ ಅನ್ನೋದೊಂದಿದೆ.
ಓಕೆ.
ಏನು ಹಿಂದಿನ ಕಾಲದಿಂದ ಬರ್ತಿತ್ತು. ಈಗ ನಾನು ಮಾತನಾಡೋ ಎಲ್ಲ ವಿಚಾರಗಳು ಎಲ್ಲರಿಗೂ ಅರ್ಥ ಆಗಲ್ಲ.
ಹೌದು.
ತಾಯಿ ನಮಗೆ ಹೇಳೋ ಭಾಷೆಯಲ್ಲಿ ನಾವು ಅದನ್ನು ಅರ್ಥೈಸಿ ಅದನ್ನು ಟ್ರಾನ್ಸ್ಲೇಟ್ ಮಾಡಿ ನಾವು ಜನಗಳಿಗೆ ಹೇಳಬೇಕಾಗತ್ತೆ. ಅದನ್ನು ಬಂದು ಬಹಿರಂಗವಾಗಿ ಹೇಳಿ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಹೇಳೋದು ಇಲ್ಲ. ಅವೆಲ್ಲ ಗುಪ್ತ ವಿಚಾರಗಳು.
ಹ್ಞೂ ಹ್ಞೂ ಓಕೆ.
ಅದು ನಾವು ಸಾಧನೆ ಮಾಡಿರತಕ್ಕಂಥ ವಿದ್ಯೆ. ಅದು ಯಾರೇ ಆಗಲಿ ಯಾವುದೇ ವಿದ್ಯೆ ಇದು ಹೆಂಗೆ ಬಂತು ನಿಮ್ಗೆ ಹೇಳಿ ಅಂದರೆ ಬಹಿರಂಗವಾಗಿ ಹೇಳೋಕ್ಕಾಗಲ್ಲ. ನಿಮ್ಗೆ ಏನು ಹೇಳ್ಬೋದು ಅದನ್ನು ನಾನು ತಾಯಿ ಹತ್ರ ಕೇಳ್ಕೊಂಡು ಅದನ್ನು ಟ್ರಾನ್ಸ್ಲೇಟ್ ಮಾಡಿ ನಾನು ನಿಮ್ಗೆ ಹೇಳ್ತೀನಿ. ಅದರಂತೆ ಪರಿಹಾರ ಸಿಕ್ಕಿದೆ.
ಸೊ ನಿಮ್ಮ ಜೊತೆ ಕಮ್ಯುನಿಕೇಷನ್ ಆಗೋದು ಕನ್ನಡ ಮತ್ತು ಏನು ನಾವು ಭಾಷೆಗಳು ನಾವೆಲ್ಲ ಬಳಸ್ತಾ ಇದ್ದೀವಿ. ಈ ಭಾಷೆಯಲ್ಲಿ ತಾಯಿ ಮಾತಾಡ್ತಾ ಇಲ್ಲ.
ಕನ್ನಡನ್ನೇ ಮಾತಾಡ್ತಾರೆ, ಆದರೆ ಹಳೆಗನ್ನಡದಲ್ಲಿ ಮಾತಾಡ್ತಾರೆ,
ಹಾಂ, ಅರ್ಥ ಆಗುತ್ತೆ ನಿಮಗೆ?
ಅರ್ಥ ಆಗುತ್ತೆ.
ಸಾಮಾನ್ಯ ಜನಕ್ಕೆ ಅದು ಅರ್ಥ ಆಗುತ್ತಾ?
ಸಾಮಾನ್ಯ ಜನಕ್ಕೆ ಅರ್ಥ ಆಗೋದು ಕಷ್ಟ.
ಹಾಂ ಹಾಂ, ಅದರಲ್ಲಿ ಗೊತ್ತಿರಬೇಕು.
ತುಂಬ ಸ್ಪಷ್ಟವಾಗಿ, ತುಂಬ ಸ್ಪೀಡಾಗಿ ಮಾತಾಡ್ತಾರೆ,
ಹ್ಞೂ ಹ್ಞೂ.
ಅದನ್ನು ಅರ್ಥೈಸ್ಕೋಬೇಕು.
ಸೊ ಯಾವ ಟೈಮಲ್ಲಿ ನೀವು ಸಂಪರ್ಕ ಮಾಡ್ಬೋದು ತಾಯಿ ಜೊತೆ ಮಾತಾಡಬೇಕು ಅಂದರೆ?
ತಾಯಿ ನನಗೆ ಏನು ಈ ಬ್ರಾಹ್ಮಿ ಲಗ್ನ ಬ್ರಾಹ್ಮಿ ಮುಹೂರ್ತ ಅಂತ ಏನು ಹೇಳ್ತಾರೆ, ಬೆಳಗಿನ ಜಾವ ಮೂರು ಗಂಟೆಗೆ ತಾಯಿ ನನ್ನ ಹತ್ರ ಸಂಪರ್ಕಕ್ಕೆ ಬರ್ತಾರೆ ಮಾತಾಡಲಿಕ್ಕೆ, ಎಬ್ಬರಿಸ್ತಾರೆ.
ಹ್ಞೂ ಹ್ಞೂ.
ಈಗ ನೀವು ಬಂದು ಕರೆದು ಇವತ್ತು ಕೇಳು ಅಂದರೆ ತಾಯಿ ಬಂದು ಹೇಳಲ್ಲ.
ಓಕೆ.
ಅವು ತಾಯಿಗೆ ಯಾವಾಗ ಬಂದು ನಮಗೇನು ಉತ್ತರ ಹೇಳಬೇಕು, ಮುಂದೆ ನಡೆಯೋಕ್ಕಂಥ ಏನು ಒಳ್ಳೆಯ ವಿಚಾರ ಆಗಿರ್ಬೋದು, ಇಲ್ಲ ಕೆಲವು ಕೆಟ್ಟ ವಿಚಾರಗಳಾಗ್ಬೋದು, ಆ ವಿಚಾರವಾಗಿ ಯಾವಾಗ ನಮಗೆ ಸೂಚನೆ ಕೊಡಬೇಕು ಆವಾಗ ಬಂದು ತಾಯಿ ನಮ್ಗೆ ವಾಗ್ದಾನ ಕೊಡ್ತಾರೆ.
ಅಂದರೆ ನೀವು ಕೇಳ್ದೆ ಕೊಡಲ್ಲ, ತಾಯಾಗಿ ತಾಯಿನೇ ಬರಬೇಕಾ?
ತಾಯಿಯಾಗಿ ತಾಯಿನೇ ಬರ್ತಾರೆ, ಇಲ್ಲ ಒಂದು ಸಲ ನಾವು ಕೂತು ಕೇಳಿದ್ರು ಬರ್ತಾರೆ.
ಓಕೆ.
ನಾವು ನಮಗೆ ಅವಶ್ಯಕತೆ ಇದೆ ತಾಯಿ, ತುಂಬ ಕಷ್ಟದಲ್ಲಿದ್ದೀನಿ ಬಾ, ನನಗಿದ್ರ ಬಗ್ಗೆ ನನಗೆ ಅರ್ಥ ಆಗ್ತಾ ಇಲ್ಲ, ಇದನ್ನು ಬಿಡಿಸ್ಕೊಡುವಂಥ ಕರೆದ ಸಮಯದಲ್ಲಿ ಬಂದು ವಾಗ್ದಾನ ಕೊಡ್ತಾರೆ.
ಯಾವ ಥರ ಪ್ರೋಸೆಸ್ ಯಾವ ಥರ ಇರುತ್ತೆ ತಾಯಿ ಜೊತೆ ಕರಿಬೇಕು, ನೀವು ಕರೆದು ಮಾತಾಡಬೇಕು ಅಂದರೆ?
ಬೆಳಗ್ಗೆ ಎದ್ದು ಬೆಳಗಿನ ಜಾವ ಯಾರ ಜೊತೆನೂ ಮಾತನಾಡ್ದಂಗೆ ಎದ್ದು ಸ್ನಾನ ಮಾಡಿ ನಮ್ಮದೇನು ಪೂಜೆ ಪುನಸ್ಕಾರ ಮುಗಿಸಿ ಏಕಾಗ್ರತೆಯಿಂದ ಕೂತ್ರೆ ತಾಯಿ ಬಿಂಬ ಬಂದು ಮುಂದೆ ನಿಲ್ಲುತ್ತೆ.
ಫೋಟೋ ಥರನಾ?
ಒಂದು ನೆರಳು, ಶಾಡೋ ಅಂತ ಏನು ಹೇಳ್ತೀರಿ ನೀವು, ನೆರಳು, ಒಂದು ನೆರಳು ಥರ ಬಂದು ತಾಯಿ ಬಿಂಬ ಮುಂದೆ ನಿಲ್ಲುತ್ತೆ.
ನೆರಳು. ಓಕೆ. ಹ್ಞೂ. ಧ್ಯಾನದಲ್ಲಿದ್ದಾಗ ಇಲ್ಲ ಕಣ್ಣು ಬಿಟ್ಟೆ ಇದ್ರಾಗ?
ಕಣ್ಣು ಬಿಟ್ಟಿದ್ದಾಗಲೇ ಕಣ್ಣು ಬಿಟ್ಟಿದ್ದಾಗಲೇ ಬಂದು ಗೋಡೆ ಮೇಲೆ ಏನು ನೆರಳು ಬರುತ್ತೆ, ಆ ರೀತಿ ಬಂದು ನಮ್ಮ ನಾನು ಕೂತಂಥ ಎದುರುಗಡೆ ಏನು ಜಾಗ ಇರುತ್ತೆ ಆ ಜಾಗದಲ್ಲಿ ಬಂದು ಕೂರುತ್ತೆ ತಾಯಿ.
ಕಣ್ಣು ಬಿಟ್ಟಿದ್ದಾಗೆ. ಹಾಂ. ಓಕೆ. ಹ್ಞೂ
ಆ ಸಮಯದಲ್ಲಿ ನಾನು ಏನು ಪ್ರಶ್ನೆ ಕೇಳ್ತೀನಿ ಆ ಪ್ರಶ್ನೆಗೆ ಉತ್ತರ ಹೇಳ್ತಾಳೆ ತಾಯಿ.
ಹ್ಞೂ ಹ್ಞೂ ಹ್ಞೂ
ತಾಯಿ ಈಗ ಮುಂದಕ್ಕೆ ಈಗ ಏನಾಗ್ಬೋದು, ಈ ಮಳೆ ಬೆಳೆ ಏನಾಗ್ಬೋದು, ಈ ವರ್ಷ ಬೆಳೆ ಏನಾಗ್ಬೋದು, ರೈತರು ಏನು ಮಾಡ್ಬೋದು, ಇಲ್ಲ ಯಾವ ಮಳೆ ಬರುತ್ತೆ, ಇಲ್ಲ ಯಾವ ಮಳೆ ಬರಲ್ಲ, ಹುಟ್ಟು ಸಾವಿನ ಬಗ್ಗೆವರೆಗೂ ಹೇಳ್ತಾರೆ.
ಹ್ಞೂ.
ಆದರೆ ಹುಟ್ಟು ಸಾವಿನ ಗುಟ್ಟು ನಾವು ಯಾರಿಗೂ ಕೂಡ ಹೇಳಬಾರ್ದು, ಆದ್ದರಿಂದ ನಾವು ಅದನ್ನು ಹೇಳಲ್ಲ.
ಓಕೆ.
ಈಗ ನಾವು ತಾಯಿ ಹೇಳಿರೋ ವಿಚಾರನ ಇಲ್ಲಿವರೆಗೂ ನಾನು ತೊಂಬತ್ತ ಎಂಟನೇ ಇಸ್ವಿಯಿಂದ ಈ ಈ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀನಿ, ತಾಯಿ ಸೇವೆನ, ಜನಗಳ ಸೇವೆನ.
ಹ್ಞೂ.
ಅಲ್ಲಿಂದ ಇಲ್ಲಿವರೆಗೂ ಏನು ಜನಗಳಿಗೆ ಹೇಳಿದ್ದೀವಿ, ನೂರು ಭಾಗ ಅಂತ ಹೇಳಲ್ಲ, ತೊಂಬತ್ತೊಂಬತ್ತು ಭಾಗ ಸತ್ಯ ಆಗಿದೆ, ನಡೆದಿದೆ.
ಸೊ ನಡೆದಿದ್ದಾವೆ. ಹ್ಞೂ.
ಅದಕ್ಕೆ ನಿದರ್ಶನ ಸಾಕ್ಷಿಗಳು ಏನು ಬೇಕಾದರೂ ಕೊಡಬಲ್ಲೆ ನಾನು. ಅವ್ರನ್ನೇ ಕರೆಸಿ ಮಾತಾಡಿಸ್ಬಲ್ಲೆ, ಏನೇನು ನಡೆದಿದೆ, ಹೆಂಗೆ ನಡೆದಿದೆ, ಗುರುಗಳು ಏನು ಹೇಳಿದರು, ಹೆಂಗಾಗಿದೆ ಅಂತ ನಾನು ಹೇಳಿಸ್ಬಲ್ಲೆ.
ಸೂಪರ್. ಅಂದರೆ ಎಷ್ಟು ಸಮಯವರೆಗೂ ನಿಮಗೆ ಟೈಮ್ ಕೊಡ್ಬೋದು ತಾಯಿ? ಕೂತ್ಕೊಂಡು ನೀವು ಮಾತಾಡ್ತಾರೆ ಯಾವುದೋ ಒಂದು ವಿಚಾರ, ಅಷ್ಟೊತ್ರ ಅಷ್ಟರಲ್ಲಿ ಒಂದು ಸಮಸ್ಯೆನಷ್ಟೇ ಮಾತಾಡಬೇಕು,
ಒಂದು ಐದು ನಿಮಿಷ, ಒಂದು ಐದರಿಂದ ಹತ್ತು ನಿಮಿಷ ಮಾತಾಡ್ಬೋದು ಮಾತಾಡ್ಬೋದು.
ಮಾತಾಡ್ಬೋದು.
ವಿಶೇಷವಾಗಿ ಅಂದರೆ ಏನು ನಾವು ಆಯುಧ ಪೂಜೆ ಅಂತ ಏನು ಕರಿತೀವಿ, ನವರಾತ್ರಿ.
ನವರಾತ್ರಿ.
ನವರಾತ್ರಿ ಸಮಯದಲ್ಲಿ ಒಂದು ಒಂದೂವರೆ ಗಂಟೆಗಳು ಮಾತಾಡ್ತಾರೆ.
ಹ್ಞೂ
ಅದು ಬಿಟ್ಟರೆ ವರ್ಷದಲ್ಲಿ ಏನು ಬರುತ್ತೆ ಭೀಮನ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಒಂದು ವಿಶೇಷ ಅಮಾವಾಸ್ಯೆ.
ಹ್ಞೂ
ಅವತ್ತು ಒಂದು ಮೂರು ಗಂಟೆ ಹೊತ್ತು ಮಾತಾಡ್ತಾರೆ. ಮಹಾಲಯ ಅಮಾವಾಸ್ಯೆ ಅಂತ ವಿಶೇಷ ನಮಗೆ.
ಹ್ಞೂ
ನಮ್ಮ ಈ ಪೂಜೆ ಪುನಸ್ಕಾರಕ್ಕೆ ನಮಗೆ ಮಹಾಲಯ ಅಮಾವಾಸ್ಯೆ ದೊಡ್ಡ ಅಮಾವಾಸ್ಯೆ. ಅವತ್ತು ತಾಯಿಗೆ ತಾಯಿನ ಹೊರಗಡೆ ಅಂದರೆ ಯಾರೂ ಇಲ್ಲದೆ ಇರೋವಂಥ ನಿರ್ಜನ ಪ್ರದೇಶಕ್ಕೆ ಹೋಗಿ, ಒಂದು ಕಾಡಾಗ್ಬೋದು, ಬೆಟ್ಟ ಆಗ್ಬೋದು, ಇಲ್ಲ ನದಿ ತೀರ ಆಗ್ಬೋದು, ಅಲ್ಲಿಗೆ ಹೋಗಿ ಕೂತು ಏನು ವರ್ಷಕ್ಕೊಂದ್ಸಲಿ ನಾವು ಇದುವರೆಗೂ ಏನು ನಡೆದಿದೆ ಅದನ್ನು ಅವತ್ತು ಕೂತು ಪೂರ್ತಿ ದಿನ ಮಾತನಾಡ್ತೀವಿ ತಾಯಿ ಜೊತೆ.
ಓಕೆ ಓಕೆ ಅಂದರೆ ನೀವು ಕೆಲಸಗಳು ಮಾಡಿರೋವುಗಳ
ಅಲ್ಲ, ಇನ್ನು ಮುಂದೆ ಏನಾಗ್ಬೋದು, ಮುಂದಿಂದು ಭವಿಷ್ಯ ನಾವು ಯಾವ ರೀತಿ ಇರಬೇಕು, ಏನಾಗ್ಬೋದು.
ಮುಂದಿಂದು ಭವಿಷ್ಯದ ಬಗ್ಗೆ.
ಜೊತೆಗೆ ನಾವು ಎಲ್ಲ ಸಮಾಜಮುಖಿ ಕೆಲಸ ಮಾಡಿಕೊಂಡು ಜನಗಳ ಮಧ್ಯೆ ಇರ್ತೀವಿ. ನಮಗೆ ಆದಂಥ ಕೆಲವೊಂದು ತೊಂದರೆಗಳಾಗಿರ್ತವೆ. ನಾವು ಸಾಧಕರಿಗೆ ನಮ್ಮದೇ ಆದಂಥ ಪದ್ಧತಿ ಇದೆ, ಆಹಾರ ಪದ್ಧತಿ ಆಗ್ಬೋದು, ಜನಗಳ ಮಧ್ಯೆ ಇರೋದು, ಬೆರೆಯೋದು ಪ್ರತಿಯೊಂದು ಇದೆ. ಅದರಲ್ಲಿ ಏನೇನು ತಪ್ಪಾಗಿದೆ, ಮುಂದಕ್ಕೆ ಯಾವ ರೀತಿ ಇರ್ಬೋದು.
ಹ್ಞೂ ಹ್ಞೂ
ನಾವು ಜೊತೆಗೆ ಮಂತ್ರ ಶುದ್ಧಿ ಮಾಡಿರ್ತೀವಿ, ಮಂತ್ರ ಸಿದ್ಧಿ, ಅದನ್ನು ಆ ದಿನದಲ್ಲಿ ಶುದ್ಧಿ ಮಾಡ್ತೀವಿ, ಮಂತ್ರ ಶುದ್ಧಿ ಅಂತ ಮಾಡ್ತೀವಿ.
ಓಕೆ.
ಸಾಧಕರೆಲ್ಲರೂ ಗೊತ್ತಿರುತ್ತೆ, ಎಲ್ಲರೂ ಮಾಡ್ತಾರೆ. ಅದನ್ನು ಆವತ್ತಿನ ದಿನದಲ್ಲಿ ಆ ತಾಯಿ ಅಪ್ಪಣೆ ತಗೊಂಡು ಮುಂದಕ್ಕೆ ಮಾಡ್ತೀವಿ.
ಸೊ ರೆಗ್ಯುಲರಾಗಿ ವರ್ಷಕ್ಕೊಂದ್ಸರಿ ಅವರನ್ನು ಸೊ ಮುಂದಿನ ವರ್ಷದವರೆಗೂ ಯಾವ ಥರ ಇರಬೇಕು ಅನ್ನೋದನ್ನು ತಿಳಿಸಿ ಹೋಗ್ತಾರೆ.
ಹ್ಞೂ ತಿಳಿಸೋಗ್ತಾರೆ, ಈ ವರ್ಷ ಈ ರೀತಿ ಇರಿ ಅಂತ.
ಸೊ ಅದನ್ನು ಫಾಲೋ ಮಾಡೋದು. ಹ್ಞೂ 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 ಸೂಪರ್. ಸೊ ವೀಕ್ಷಕರೇ, ಇದೊಂದು ತುಂಬ ಇಂಪಾರ್ಟೆಂಟ್ ವಿಚಾರಗಳು. ಯಾಕಂದರೆ ದೈವದ ಜೊತೆ ಮಾತಾಡೋದು ಸಾಮಾನ್ಯರಿಗಾಗಲ್ಲ. ಅದರಲ್ಲಿ ಏನೋ ಒಂದು ಅವರಲ್ಲಿ ಆ ಅರ್ಹತೆ ಇರಬೇಕು. ಮತ್ತು ಇವರು ಪೂರ್ವಿಕರು ಆ ಲೈನಲ್ಲಿ ಇದ್ದಿದ್ದರಿಂದ, ಅಂದರೆ ನಿಮ್ಮ ತಾತನವರು ಕೂಡ ಈ ತಾಯಿನ ಆರಾಧನೆ ಮಾಡ್ತಾಯಿದ್ರು.
ಹಾಂ, ನಮ್ಮ ತಾತನವರು ಕೂಡ ತಾಯಿನೇ ಆರಾಧನೆ ಮಾಡ್ತಾ ಇದ್ದಿದ್ದು.
ಸೊ ಅಲ್ಲಿಂದ ಅದು ಕಂಟಿನ್ಯೂ ಬಂದಿದೆ.
ಅಲ್ಲಿಂದ ನಮ್ಮ ತಾತನವ್ರನ್ನ ನಾನು ನೋಡಿಲ್ಲ, ತೀರೋಗಿದ್ದಾರೆ. ನಮ್ಮ ತಂದೆಯವರು ನನ್ನ ವಯಸ್ಸಲ್ಲಿ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವಯಸ್ಸಿನಲ್ಲಿದ್ದಾಗಲೇ ನಮ್ಮ ತಾತನವ್ರು ತೀರೋದ್ರಿಂದ ನಮ್ಮ ತಾತನವರು ಇದ್ದಂಥ ದೇವ್ರನ್ನ ನಮ್ಮ ತಂದೆಯವರು ಆರಾಧಿಸದೆ ಅದನ್ನು ಒಂದು ಚೀಲ ಕಟ್ಟಿ ಎತ್ತಿಟ್ಬಿಟ್ಟಿದ್ರು, ಬಿಟ್ಬಿಟ್ಟಿದ್ರು.
ಹಾಂ ಹ್ಞೂ ಹ್ಞೂ ಬಿಟ್ಬಿಟ್ಟಿದ್ರು. ಹ್ಞೂ
ಅದಕ್ಕೆ ಬೇಕಾದಂಥ ಬುಕ್ಕುಗಳು ಎಲ್ಲ ವಸ್ತುಗಳನ್ನ ಎತ್ತಿಟ್ಬಿಟ್ಟಿದ್ರು.
ಹಾಂ ಹ್ಞೂ
ನಾನು ವಯಸ್ಸಿಗೆ ಬಂದು ನಾನು ಏಳನೇ ತರಗತಿ ಓದೋಂಥ ಸಮಯದಲ್ಲಿ ನಾನು ಮನೆ ಸ್ವಚ್ಛ ಮಾಡಬೇಕಾದ್ರೆ ನನಗೆ ಸಿಕ್ತು.
ಸೊ ಅದಾದಮೇಲೆ ನೀವು ಅದನ್ನು ಸ್ಟಡಿ ಮಾಡಿದ್ದೀರಾ?
ಅದಕ್ಕೆ ಮುಂಚೆ ತಾಯಿ ನನಗೆ ಬಂದು ಅದೇ ಈ ಥರ ಹಿಂಗೆ ನೆರಳು ಥರ ಬಂದು ಏನೋ ಮಾತಾಡಿಸೋದು, ಮುಟ್ಟೋದು, ಮಾತಾಡಿಸೋದು ಮಾಡ್ತಾಯಿದ್ರು. ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಏನೋ ಸ್ವಪ್ನದಲ್ಲಾಗಿರ್ಬೋದು, ಏನೋ ನಿದ್ದೆಲಾಗಿರ್ಬೋದು ಅಂತ ಸುಮ್ಮನೆ ಆಗ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ನಮಗೆ ಬುಕ್ಕುಗಳು ಇದೆಲ್ಲ ಸಿಕ್ತು, ಆ ನಂತರ ಅದನ್ನೆಲ್ಲ ಓದಿದಂಥ ಸಮಯದಲ್ಲಿ ನಮ್ಗೆ ಅರ್ಥ ಆಯಿತು, ತಾಯಿ ವಶೀಕರಣ ಯಾವ ರೀತಿ ಆಗುತ್ತೆ, ತಾಯಿ ಒಲಿಮೆ ಮಾಡಿಸ್ಕೋಬೇಕಂದ್ರೆ ಯಾವ ರೀತಿ ಒಲಿಮೆ ಆಗುತ್ತೆ, ನಾವು ಯಾವ ರೀತಿ ಇರಬೇಕು, ತಾಯಿ ನಮ್ಗೆ ಒಲಿಬೇಕಂದ್ರೆ ನಾವು ಯಾವ ರೀತಿ ವ್ರತ ಆಚರಣೆ ಮಾಡಬೇಕು ಅನ್ನೋದು ಅದರಲ್ಲಿ ತಿಳಿದ ನಂತರ ಆ ನಂತರ ನಮ್ಗೆ ಅರ್ಥ ಆಯಿತು, ಬರ್ತಾ ಇರೋ ತಾಯಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ನಂತರ ನಮ್ಮ ಗುರುಗಳೊಬ್ಬರು ಸಿಕ್ಕಿದವರು, ಅವರು ಪೂರ್ತಿಯಾಗಿ ಈ ಥರ ಇದೆ ನಿನ್ನ ತಾಯಿ, ಈ ಥರ ಈ ಥರ ಇದ್ದಾಳೆ, ನೀನು ಹಿಂಗೆ ನಡ್ಕೊಂಡು ಹೋಗು ಅಂತ ಅವ್ರು ತಿಳಿಸಿದ ನಂತರ ನಾವು ಅದೇ ದಾರಿಲಿ ಹೋಗ್ತಾ ಇದ್ದೀವಿ.
ಸೂಪರ್. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ನಿಮ್ಮ ಗುರುಗಳ ಬಗ್ಗೆ ಮತ್ತು ನೀವು ಬಳಸ್ತಾ ಇರೋ ಈ ದಂಡದೊಂದು ವಿಚಾರ, ಕಂಪ್ಲೀಟ್ ನಿಮ್ಮಲ್ಲಿ ಏನೆಲ್ಲ ವಸ್ತುಗಳಿದ್ದಾವೆ, ಯಾವೆಲ್ಲ ಒಂದು ಸಾಧನೆಗಳು ನೀವು ಮಾಡ್ಕೊಂಡಿದ್ದೀರಾ, ಸೊ ಈ ವಿಚಾರನ ನಾವು ಮುಂದಿನ ಎಪಿಸೋಡಲ್ಲಿ ಮಾತಾಡೋಣ. ಸೊ ವೀಕ್ಷಕರೇ, ಎಪಿಸೋಡ್ ನೋಡ್ತಾ ಹೋಗಿ, ಇನ್ನಷ್ಟು ವಿಚಾರಗಳು ಇವ್ರ ಜೊತೆ ಮಾತಾಡೋದಿದೆ. ಸೊ ಇಷ್ಟವಾದವರು ಅಂದರೆ ಈ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇನ್ನೇನಾದರೂ ನಿಮಗೆ ಅನುಮಾನಗಳು, ಪ್ರಶ್ನೆಗಳು ಇತ್ತಂದಾಗ ನೀವು ಅವ್ರ ನಂಬರ್ನೂ ನಾನು ಡಿಸ್ಪ್ಲೇ ಮಾಡ್ತೀವಿ. ಸೊ ಅವ್ರನ್ನ ನೀವು ಡೈರೆಕ್ಟಾಗಿ ಸಂಪರ್ಕ ಮಾಡ್ಬೋದು ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಎಪಿಸೋಡು ಮಿಸ್ ಮಾಡದೆ ನೋಡಿ, ಮತ್ತಷ್ಟು ಗೌಪ್ಯವಾದ ವಿಚಾರಗಳು ಮಾತಾಡೋದಿದೆ. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ.